ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ನಾನಿವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳ್ತೀನಿ. ಅದೇನೆಂದರೆ ಮಿರರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಕನ್ನಡಿನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬಹುದು ಅಂತ. ಇವಾಗ ಒಂದು ಒಂದು ನಿಮ್ಮ ಲೈಫಲ್ಲಿ ಒಂದು ಸೀನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಒಂದಿನ ನಿದ್ದೆ ಎದ್ದಿದ್ದೀರ. ನಿದ್ದೆ ಎದ್ದಿದ ತಕ್ಷಣ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ನೀವು ನಿಮ್ಮ ಲೈಫು ಹೇಗಿರಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ಅದೇ ಥರನೇ ನಿಮ್ಮ ಲೈಫು ನಡೀತಾ ಇದೆ. ಈ ಥರ ಒಂದು ಇಮ್ಯಾಜಿನೇಷನ್ ನಿಮಗೆ ಬಂದಾಗ ಏನಾಗತ್ತೆ, ನಿಮಗೆ ಯಾರೋ ಸ್ವಿಚ್ ಹಾಕಿ ನಿಮ್ಮ ಮೈಂಡಿಂದ ನಿಮ್ಮ ಮೈಂಡಲ್ಲಿ ನಡೆಯೋದನ್ನು ನಿಮ್ಮ ವರ್ಲ್ಡಲ್ಲಿ ನಡೀತಾ ಇರೋ ಥರ ಮಾಡಿರೋ ಥರ ಅನಿಸುತ್ತೆ ಅಲ್ವಾ? ನಮ್ಮ ವಾಸ್ತವ ಕೂಡ ಒಂದು ಕನ್ನಡಿನೇ. ಅಂದರೆ ಅದು ನಮ್ಮ ಜೊತೆ ನಮಗಿರುವಂಥ ಒಂದು ಸಂಬಂಧನ ತೋರಿಸುತ್ತೆ, ಮತ್ತು ನಮ್ಮ ಜೊ ನಾವು ಪ್ರಪಂಚ ಜೊ ಪ್ರಪಂಚದ ಜೊತೆ ಇರುವ ನಮಗಿರುವಂಥ ಒಂದು ಸಂಬಂಧನ ತೋರಿಸುತ್ತೆ. ನಮಗೆ ಒಂದು ಸಂ ಸಿರಿ ಸಂಪದೆ ಇವನ್ ಇವನ್ನೆಲ್ಲ ನಾವು ಸಂಪಾದನೆ ಮಾಡೋದಕ್ಕೆ, ಸಕ್ಸಸ್ಸು ಇದನ್ನೆಲ್ಲ ನಾವು ಅಚೀವ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಮೇಲೆ ನಮಗೆ ಡೌಟ್ ಇತ್ತು ಅಂದರೆ ಮಿರರ್ ಕೂಡ ಹಾಗೇ ನಮಗೆ ಆ ಡೌಟನ್ನೇ ನಮಗೆ ವಾಪಸ್ ತಿರುಗಿ ಕೊಡುತ್ತೆ. ಹೀಗಿರುವಾಗ ನಾವು ಯಾಕೆ ಕನ್ನಡಿ ಮೂಲಕನೇ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬಾರ್ದು? ಯಾಕೆಂದರೆ ನಮ್ಮಲ್ಲಿ ಇರುವಂಥ ಡೌಟ್ಗಳು ನಾವು ಕನ್ನಡಿನ ನೋಡಿದಾಗ ಕನ್ನಡಿ ನಮ್ಮ ನಮ್ಮ ಡೌಟ್ ನಮಗೇನೆ ಪ್ರತಿಬಿಂಬಿಸುತ್ತೆ. ಹಾಗಿರುವಾಗ ನಾವು ಕನ್ನಡಿನ ನೋಡಿದಾಗ ನಮಗಿರುವಂಥ ಒಂದು ಥಾಟ್ಸನ್ನು ಚೇಂಜ್ ಮಾಡಿದರೆ ಅದು ಆ ಚೇಂಜೇ ಅಲ್ವಾ ನಮಗೆ ಬರುತ್ತೆ. ಈ ಮಿರರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನಲ್ಲಿ ಮೊದಲನೇದಾಗಿ ನಾನು ಹೇ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಕನ್ನಡಿನ ನೋಡಿದಾಗ ನಮ್ಮ ದೃಷ್ಟಿಕೋನವನ್ನು ನಮಗೆ ತೋರಿಸುತ್ತೆ. ಪ್ರಪಂಚದ ಮೇಲಿರುವ ನಮ್ಮ ದೃಷ್ಟಿಕೋನವನ್ನು ಕೂಡ ಈ ಕನ್ನಡಿ ನಮಗೆ ತೋರಿಸುತ್ತೆ. ನಾವು ಕನ್ನಡಿಯಲ್ಲಿ ಯಾವ ದೃಷ್ಟಿಯಿಂದ ನೋಡ್ತೀವೋ ಅದನ್ನೇ ನಮಗೆ ನಮ್ಮ ರಿಯಲ್ ಲೈಫ್ಗೆ ಅದನ್ನು ಕೊಡುತ್ತೆ. ನಾವು ನಿರಾಸರಾಗಿದ್ದೀವಿ, ಸೋತಿದ್ದೀವಿ ಅನ್ನೋ ಒಂದು ಫೀಲಿಂಗಿಂದ ನೋಡಿದ್ರೆ ಅದನ್ನೇ ನಮಗೆ ಕೊಡುತ್ತೆ. ಸೊ ಇದು ಒಂದು ತುಂಬ ಪವರ್ಫುಲ್ ಆದ ಒಂದು ತಿಳುವಳಿಕೆ. ಸೊ ನಾವೇನು ಮಾಡಬೇಕು, ನಮ್ಮ ವಾಸ್ತವನ ನಾವು ಬದಲಾಯಿಸ್ಕೋಬೇಕು. ಬದಲಾಯಿಸ್ಕೊಂಡು ನಾವು ಮಿರರಲ್ಲಿ ನೋಡಿದಾಗ ಸೇಮ್ ಅದೇ ಸಿಗ್ನಲನ್ನೇ ನಮಗೂ ತಿರುಗಿ ವಾಪಸ್ ಕೊಡುತ್ತೆ ಅದು. ನಾವು ಕನ್ನಡಿಲಿ ಡೈರೆಕ್ಟಾಗಿ ನಮ್ಮ ಪ್ರತಿಬಿಂಬನ ಚೇಂಜ್ ಮಾಡೋದಕ್ಕಾಗಲ್ಲ, ನಿಧಾನಕ್ಕೆ ಬದಲಾವಣೆನ ತಗೊಂಡು ಬರಬೇಕು.
ನಮ್ಮ ನಂಬಿಕೆ ಮತ್ತು ಪ್ರಪಂಚದ ದೃಷ್ಟಿಯಿಂದ ನಮ್ಮನ್ನು ನಾವೇ ನೋಡಿಕೊಂಡು ನಮ್ಮನ್ನು ನಾವೇ ಬದಲಾಯಿಸ್ಕೊಳ್ಳೋದು. ಹೇಗಂದರೆ, ಇನ್ನು ಮುಂದೆ ನಮ್ಮ ಒಂದು ಹತ್ತು ವರ್ಷ ಇನ್ನು ಮುಂದಕ್ಕೆ, ಇವತ್ತಿನಿಂದ ಒಂದು ಹತ್ತು ವರ್ಷ ನಮ್ಮ ಲೈಫು ಹೇಗಿರುತ್ತೆ, ನಾವು ಏನು ಏನು ಮಾಡ್ತಾ ಇರ್ತೀವಿ ಅನ್ನೋದ್ರ ಬಗ್ಗೆ ಒಂದು ಅರಿವು ನಾವು ತಗೊಂಡು ಬರ್ಬೇಕು ನಮ್ಮಲ್ಲಿ ನಾವೇ. ಈ ಹತ್ತು ವರ್ಷದ ನಂತರ ನಮ್ಮ ಸಕ್ಸಸ್ ಏನಿರುತ್ತೆ, ಅದಕ್ಕೆ ಬೇಕಾಗಿರುವಂಥ ಒಂದು ಅಫರ್ಮೇಷನ್ಸ್ನ ನಾವು ಇವತ್ತೇ ಕ್ರಿಯೇಟ್ ಮಾಡ್ಕೋಬೇಕು. ಎಕ್ಸಾಂಪಲ್, ಒಂದು ಉದಾಹರಣೆಗೆ ನಾವು ಕನ್ನಡಿಯಲ್ಲಿ ನೋಡ್ಕೊಳ್ಳುವಾಗ ನಮ್ಮನ್ನು ನಾವೇ ಹೇಳ್ಕೋಬೇಕು, ನಮ್ಮಲ್ಲಿ ನಾವೇ ಹೇಳ್ಕೋಬೇಕು, ನಾನು ಸಮೃದ್ಧಿಗೆ ಅರ್ಹನಾಗಿದ್ದೇನೆ, ಯೂನಿವರ್ಸ್ ನನಗೋಸ್ಕರ ಕೆಲಸ ಮಾಡುತ್ತಿದೆ. ಈ ಥರ ಅಫರ್ಮೇಷನ್ಸಿಂದ ನಮ್ಮ ಫಸ್ಟ್ ಸ್ಟೆಪ್ನ ನಮ್ಮ ವಾಸ್ತವಿ ವಾಸ್ತವವನ್ನು ಬದಲಾಯಿಸೋದಕ್ಕೆ ಶುರು ಮಾಡೋಣ. ಈಗ ಹಣ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಫಸ್ಟು ಫೋಕಸ್ ಮಾಡ್ಕೊಳ್ಳೋಣ. ಅಂದರೆ ನಮ್ಮನ್ನು ನಾವೇ ಬದಲಾಯಿಸ್ಕೊಳ್ಳೋದು. ಸಾಲ ಇರೋ ಒಂದು ಸ್ಥಿತಿಯಿಂದ ನಮ್ಮ ಹತ್ರ ಸಾಕಷ್ಟು ಹಣ ಇರುವಂಥ ಒಂದು ಸ್ಥಿತಿಗೆ, ಅಥವಾ ನಮಗೆ ಏನೂ ಹಣನೇ ಇಲ್ಲ ಅನ್ನುವಂಥ ಸ್ಥಿತಿಯಿಂದ ನನ್ನ ಹತ್ರ ಸಿಕ್ಕಾಪಟ್ಟೆ ಹಣ ಇದೆ ಅನ್ನುವಂಥ ಸ್ಥಿತಿಗೆ ನಾವು ಹೇಗೆ ಒಂದು ಬದಲಾವಣೆನ ಮಾಡ್ಕೋಬಹುದು ಅಂತ. ಈ ಮಿರರ್ ಮ್ಯಾನಿಫೆಸ್ಟೇಷನ್ ನನ್ನ ಒಂದು ಕಥೆನ ಹೇಗೆ ಬದಲಾಯ್ ಬದಲಾವಣೆ ಮಾಡ್ತು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ. ನಾನು ಒಂದು ಟೈಮಲ್ಲಿ ಹೇಗಿದ್ದೆ ಅಂದರೆ, ನನಗೆ ಸಿಕ್ಕಾಪಟ್ಟೆ ಹಣದ ಕೊರತೆ ಇತ್ತು. ಯಾರ ಹತ್ರ ಕೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಆ ಥರ ಒಂದು ಪರಿಸ್ಥಿತಿ ಇತ್ತು. ಇನ್ನು ಹಣ ಕಣ್ಣಲ್ಲಿ ನೋಡೋದು ಅಂದರೆ ಅದು ನನಗೆ ಕನಸಲ್ಲೂ ಬರ್ತಾ ಇರಲಿಲ್ಲ. ಈ ಥರ ಒಂದು ಕ ಪರಿಸ್ಥಿತಿ ಇತ್ತು ನನಗೆ. ಆದರೆ ನನಗೆ ಈ ಮಿರರ್ ಮಿರರ್ ಪ್ರಿನ್ಸಿಪಲ್ ಬಗ್ಗೆ, ಮಿರರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಗೊತ್ತಾದಾಗ, ನಾನು ಅದನ್ನು ಯೂಸ್ ಮಾಡಿಕೊಂಡಾಗ ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆ ಬಂತು. ನನಗೆ ಗೊತ್ತಾಯಿತು, ಈ ಹಣದ ಬಗ್ಗೆ ಒಂದು ನೆಗೆಟಿವ್ ಬಿಲೀಫ್ಸ್ ಏನಿತ್ತು ನನ್ನಲ್ಲಿ, ಅದೇ ನನಗೆ ವಾಪಸ್ ರಿಫ್ಲೆ ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ನೋದನ್ನು ಫಸ್ಟು ನಾನು ಕಂಡುಕೊಂಡೆ ನನ್ನಲ್ಲಿ ನಾನೇ. ಸೊ ಮಿರರಲ್ಲಿ ನೋಡ್ಕೊಳ್ಳುವಾಗ ನಾನು ನನ್ನಲ್ಲಿರುವಂಥ ನೆಗೆಟಿವ್ ಬಿಲೀಫ್ನ ತೆಗೆದು ಹಾಕಿ ಪಾಸಿಟಿವಿಟಿ ತಗೊಂಡು ಬಂದೆ. ನಾನು ಮನಿ ಮ್ಯಾಗ್ನೆಟ್, ಅವಕಾಶಗಳು ನನಗೆ ಸುಲಭವಾಗಿ ಹರಿಯುತ್ತಿವೆ. ಈ ಥರ ಒಂದು ಅಫರ್ಮೇಷನ್ಸ್ನ ನಾನು ಮಿರರ್ನ ನೋಡಿದಾಗೆಲ್ಲ ಕಂಟಿನ್ಯೂಸ್ ಆಗಿ ಪದೇ ಪದೇ ಫುಲ್ ನಂಬಿಕೆಯಿಂದ, ಒಂದು ಕಾ ಹೇಗೆ ಅಂದರೆ ನನಗೆ ಆಲ್ರೆಡಿ ಸಿಕ್ಕಿರೋ ಅಂಥ ಒಂದು ಫೀಲಿಂಗಿಂದ, ಅಷ್ಟೊಂದು ಖುಷಿಯಿಂದ, ನಂಬಿಕೆಯಿಂದ ನಾನು ಈ ಅಫರ್ಮೇಷನ್ಸ್ನ ಅಂದ್ಕೊಳ್ಳೋಕ್ಕೆ ಶುರು ಮಾಡಿದೆ. ಅದು ಅಂದ್ಕೊಳ್ಳದೆ ಇರೋ ರೀತಿ ನನ್ನ ಬದುಕನ್ನು ಬದಲಾಯಿಸ್ತು.
ಈಗ ವಿಜುವಲೈಸೇಷನ್ ಬಗ್ಗೆ ಬರೋಣ. ವಿಜುವಲೈಸೇಷನ್ ಅನ್ನೋದು ತುಂಬ ಪವರ್ಫುಲ್. ನಮ್ಮನ್ನು ನಾವೇ ಆಲ್ರೆಡಿ ನಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದನ್ನು ನಾವು ನಮಗೆ ಸಿಕ್ಕಿರೋ ಹಾಗೆ ನಾವು ಮನಸ್ಸಲ್ಲಿ ಪಿಕ್ಚರೈಸ್ ಮಾಡ್ಕೋಬೇಕು. ಆದರೆ ಈ ಪಿಕ್ಚರೈಸೇಷನಲ್ಲಿ ಎಮೋಷನ್ ಅನ್ನೋದು ತುಂಬ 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 ಮುಖ್ಯ. ಸುಮ್ಮನೆ ನಾವು ಏನು ನಾನು ಇದು ಅಂದ್ಕೊಂಡಿದ್ದು, ನನಗೆ ನಾಳೆ ಹೊತ್ತು ಹತ್ತು ಸಾವಿರ ಬೇಕು ಅಂದ್ಕೊಂಡೆ, ಆ ನಾಳೆಗೆ ಸಿಗುತ್ತೆ, ಸಿಕ್ಬಿಟ್ಟಿದೆ ನನಗೆ ಅಂತ ಅಂದ್ಕೊಳ್ಳೋದಲ್ಲ. ಯಾಕೆ ಬೇಕು ಆ ಹತ್ತು ಸಾವಿರ, ಏನು ರೀಸನ್ ಇದೆ ಅದರ ಹಿಂದೆ, ಆ ಆ ರೀಸನ್ ಏನಿದೆ ಅದನ್ನು ಆಲ್ರೆಡಿ ನಿಮಗೆ ಬಂದು ಸಿಕ್ಕಿದಾಗ ನಿಮ್ಮ ಫೀಲಿಂಗ್ ಏನಿರುತ್ತೆ ಆ ಎಕ್ಸಾಕ್ಟ್ ಫೀಲಿಂಗ್ನ ನಾವು ನೀವಿಲ್ಲಿ ತಗೊಂಡು ಬರಬೇಕು ಈ ವಿಜುವಲೈಸೇಷನಲ್ಲಿ. ಈ ಇಮೋಷ್ನಲ್ ಎನರ್ಜಿ ಏನಿದೆ ಅದು ನಮ್ಮ ಥಾಟ್ಸ್ನ, ಅಂದರೆ ನಮ್ಮ ಭಾವನೆಗಳನ್ನು ನಾವು ಯೋಚನೆ ಮಾಡೋದನ್ನು ಸೂಪರಾಗಿ ಚಾರ್ಜ್ ಮಾಡುತ್ತೆ. ಅದು ಚಾರ್ಜ್ ಮಾಡಿದಾಗ ಏನಾಗುತ್ತೆ, ನಾವು ಸ ಈ ಸಮೃದ್ಧಿಗೆ ಅಟ್ರ್ಯಾಕ್ಟ್ ಮಾಡುವಂಥ ಮ್ಯಾಗ್ನೆಟ್ ಆಗ್ತೀವಿ. ಮ್ಯಾನಿಫೆಸ್ಟೇಷನ್ ಅಂದರೆ ಅದು ಬರೀ ಯೋಚನೆ ಮಾಡೋದಲ್ಲ, ನಮ್ಮ ಒಂದು ಕಾರ್ಯವನ್ನು ನಮ್ಮ ಒಂದು ಗುರಿ ಜೊತೆ ಜೋಡಣೆ ಮಾಡುವಂಥದ್ದು. ಈಗ ನಾವು ಮಿರರ್ನ ನೋಡಿಕೊಂಡಾಗೆಲ್ಲ ಪದೇ ಪದೇ ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊತಾ ಇದ್ದೀವಿ. ಬಟ್ ಆ ಸುಮ್ಮನೆ ಅದು ಹೇಳ್ಕೊಂಬಿಟ್ಟು ಮ್ಯಾಜಿಕಲಿ ಆಗುತ್ತೆ ಅಂತ ನಾವು ವೆಯ್ಟ್ ಮಾಡಬಾರ್ದು. ಅದಕ್ಕೆ ಬೇಕಾಗಿರುವಂಥ ಒಂದು ಸ್ಟೆಪ್ಸ್ ತಗೋಬೇಕು. ಅಂದರೆ ನಮ್ಮ ಫಿನಾನ್ಷಿಯಲ್ ಸಕ್ಸಸ್ ಆಗೋದಕ್ಕೆ, ನಮಗೆ ಒಂದು ಹಣ ಬರೋದಕ್ಕೆ ನಾವು ಏನು ಮಾಡಬೇಕು, ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವ, ಆ ಬಿಸ್ನೆಸ್ಸಲ್ಲಿ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಅಥವಾ ಜಾಬ್ ಜಾಬ್ ಸಿಕ್ಕಲಿಲ್ವಾ, ಆ ಜಾಬ್ ಸಿಗಬೇಕಂದ್ರೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಈ ಥರ ಒಂದು ನೆಕ್ಸ್ಟ್ ಸ್ಟೆಪ್ ಒಂದೊಂದು ಹಂತವಾಗೇ ಹಂತ ಹಂತವಾಗಿ ನಾವು ಬೆಳೀತಾ ಹೋಗಬೇಕು. ಆಗ ಈ ರೀತಿ ನಾವು ಮ್ಯಾನಿಫೆಸ್ಟೇಷನ್ಸು ಮಾಡ್ಕೊಳ್ತಾ ಇದ್ದರೆ ಅದು ಕೂಡ ಜೊತೆಯಾಗಿ ಇನ್ನೂ ಬೇಗ ನಮಗೆ ಸಿಗುತ್ತೆ. ಆದರೆ ಇದು ಒಂದೇ ರಾತ್ರಿಯಲ್ಲಿ ಸಿಗುವಂಥದ್ದಲ್ಲ. ನಾನಿವತ್ತು ಮಿರರ್ ನೋಡಿಕೊಂಡು ನನ್ನ ಅಫರ್ಮೇಷನ್ಸ್ ಅಂದ್ಕೊಂಡೆ, ನಾಳೆ ಬೆಳಗ್ಗೆಗೆ ನನಗೆ ಸಿಕ್ತು ಅಂತ ಅಲ್ಲ. ಇದಕ್ಕೆ ನಮಗೆ ತುಂಬ ತಾಳ್ಮೆ ಇರಬೇಕು, ಹಾಗೆ ಒಂದು ಹಠಾನೂ ಇರಬೇಕು, ಬಿಡಬಾರ್ದು, ನಾವು ಬಿಡದೆ ಟ್ರೈ ಮಾಡ್ತಾ ಇರಬೇಕು. ಒಂದು ಪಾಸಿಟಿವ್ ಬಿಲೀಫ್ ಇರಬೇಕು ನಮ್ಮಲ್ಲಿ. ಆ ಪಾಸಿಟಿವ್ ಬಿಲೀಫಿಂದ ನಾವು ಆ ಹಠಾನೂ ಇರಬೇಕು, ನನಗೆ ಸಿಕ್ಕೇ ಸಿಗುತ್ತೆ, ಯಾಕೆ ಸಿಗಲ್ಲ ಅನ್ನೋ ಒಂದು ಹಠದಿಂದ ನಾವು ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಸಿಗುತ್ತೆ ರಿಸಲ್ಟ್ಸು. ನಾನು ಈ mirror principle, mirror manifestation technique use ಮಾಡುವಾಗ ತುಂಬ ಒಂದು ಕಠಿಣವಾದ ಪರಿಸ್ಥಿತಿಯಲ್ಲಿದ್ದೆ. ಆದರೆ ಇದನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಮೈಂಡ್ಸೆಟ್ಟಲ್ಲಿ ಬದಲಾವಣೆ ಬಂತು. ಡೈಲಿ ನಾನು ಅಫರ್ಮೇಷನ್ಸ್ನ ಮಾಡೋಕ್ಕೆ ಶುರು ಮಾಡಿದೆ.
ತುಂಬ ದೃಢ ನಂಬಿಕೆಯಿಂದ ಮಾಡಿದೆ. ನನಗೆ ಎಷ್ಟು ದೃಢ ನಂಬಿಕೆ ಇತ್ತು ಅಂದರೆ ಖಂಡಿತ ಬದಲಾವಣೆ ಬಂದಿದೆ ಅನ್ನೋಷ್ಟು ದೃಢ ನಂಬಿಕೆ ಇತ್ತು ಮತ್ತು ಹಠ ಇತ್ತು. ಯಾಕಾಗಲ್ಲ, ಯಾರ್ಯಾರಿಗೂ ಆಗ್ತಾಯಿದೆ, ನನಗೆ ಯಾಕಾಗಲ್ಲ ಅನ್ನೋ ಒಂದು ಹಠದಿಂದ ನಾನು ಮಾಡಿದೆ. ಅದು ನಾನು ಎಷ್ಟು ಮ್ಯಾಜಿಕಲ್ಲಾಗಿ ನನ್ನ ಪರಿಸ್ಥಿತಿ ಬದಲಾವಣೆ ಆಯಿತು ಅಂದರೆ ಈಗ ನನ್ನ ಅದನ್ನು ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು, ನಿಮಗೂ ನಿಮ್ಮ ಕಷ್ಟದಿಂದ ನಿಮ್ಮನ್ನು ಪಾರು ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಏನನ್ನು ದೃಢವಾಗಿ ನಂಬಿ ಅದಕ್ಕೆ ಬೇಕಾಗಿರುವಂಥ ಒಂದು ಆ್ಯಕ್ಷನ್ ಮಾಡ್ತೀವೋ, ಅಂದರೆ ಅದಕ್ಕೆ ಬೇಕಾಗಿರುವಂಥ ಕೆಲಸ ಮಾಡ್ತೀವಿ, ಆಗ ಈ ಯೂನಿವರ್ಸು ನಮಗೆ ಖಂಡಿತ ನಾವು ಅಂದ್ಕೊಂಡಿದ್ದನ್ನು ಕೊಟ್ಟೇ ಕೊಡುತ್ತೆ. ಇಲ್ಲಿ ಮಿರರ್ ಮ್ಯಾನಿಫೆಸ್ಟೇಷನಲ್ಲಿ ಏನು ಅಂದರೆ ಜಸ್ಟ್ ನಮಗೆ ಒಂದು ಆಸ್ತಿ ಐಶ್ವರ್ಯ ಬೇಕು ಅಂತ ನಾವು ಕೋರಿಕೆಯಿಂದ ಬೇಡ್ಕೊಳ್ಳೋದಲ್ಲ, ಬರೀ ಬೇಡ್ಕೊಳ್ಳೋದಲ್ಲ, ಬಟ್ ನಾವು ಈ ಒಂದು ನಮಗೆ ವೆಲ್ತ್, ಈ ಒಂದು ಆಸ್ತಿ ಅಥವಾ ಹಣ ಅಥವಾ ನಾವೇನು ಬೇಕು ಅಂತ ಕೇಳ್ಕೊತೀವೋ ಅದು ಅದನ್ನು ಪಡೆಯೋದಕ್ಕೆ ನಾವು ಅರ್ಹರು ಅಂತ ನಮಗೆ ನಾವೇ ಹೇಳ್ಕೊಳ್ಳೋದು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅದು ತುಂಬ ಒಂದು ಸ್ಟ್ರಾಂಗಾದ ಒಂದು ಮ್ಯಾಗ್ನೆಟ್ಟು, ಒಂದು ಈ ಹಣನ ಅಟ್ರ್ಯಾಕ್ಟ್ ಮಾಡುವಂಥ ಒಂದು ತುಂಬ ಸ್ಟ್ರಾಂಗ್ ಆದ ಮ್ಯಾಗ್ನೆಟ್. ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡಿಕೊಂಡಾಗ ನಮ್ಮ ಪರಿಸ್ಥಿತಿಯಲ್ಲಿ ಬದಲಾವಣೆ ಬರುತ್ತೆ. ಹೇಗೆ ಯೂಸ್ ಮಾಡ್ಕೋಬೇಕು ಅಂದರೆ ಎಲ್ಲ ಮ್ಯಾನಿಫೆಸ್ಟೇಷ್ ತುಂಬ ಬೇರೆ ಬೇರೆ ರೀತಿಯಾದ ಮ್ಯಾನಿಫೆಸ್ಟೇಷನ್ಸ್ಗಳಲ್ಲಿ ಈ ಮಿರರ್ ಮ್ಯಾನಿಫೆಸ್ಟೇಷನ್ ಕೂಡ ಒಂದು. ಮಿರರಲ್ಲಿ ನೋಡಿಕೊಂಡು ದೃಢವಾದ ಒಂದು ನಂಬಿಕೆಯಿಂದ ನಾವು ಇದನ್ನು ಮಾಡಿಕೊಂಡಾಗ ಖಂಡಿತ ನಾವು ಅಂದ್ಕೊಂಡಿದ್ದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗತ್ತೆ. ಆಗ ನಮ್ಮ ರಿಯಾಲಿಟಿಗೆ ಬೇಗನೆ ನಮಗೆ ಸಿಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ಅಂದರೆ ಅದೊಂದು ಗಾರ್ಡನ್ ಥರ. ನಾವು ಯಾವ ಬೀಜನ ಬಿತ್ತುತ್ತೀವೋ ಅದೇ ಗಿಡ ಬೆಳೆಯುತ್ತೆ. ನಾವು ನಂಬಿಕೆ ಅನ್ನುವಂಥ ಒಂದು ಗಿಡನ ನೆ ನೆಟ್ಟ ಒಂದು ಬೀಜನ ನೆಟ್ಟಿದ್ರೆ ನಂಬಿಕೆ ಅನ್ನುವಂಥ ಗಿಡನೇ ಬರುತ್ತೆ. ನಾವು ಅಪನಂಬಿಕೆಯಿಂದ ಮಾಡಿದ್ರೆ ಅಥವಾ ನಂಬಿಕೆನೇ ಇಲ್ಲದೆ ಮಾಡಿದ್ರೆ ಏನೂ ಬರಲ್ಲ, ಅಥವಾ ಬಂದು ಕೂಡ ಅದು ಫಲ ಕೊಡಲ್ಲ. ಈಗ ಮಿರರ್ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೋಬೇಕು ಅಂತ ಗೊತ್ತಾಯ್ತಲ್ವಾ? ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ ನಂತರ ನೀವು ಮಿರರ್ ಮುಂದೆ ಎಷ್ಟು ಸಲ ಆದರೆ ಅಷ್ಟು ಸಲ ನಿಂತ್ಕೊಳ್ಳಿ. ನಿಮಗೆ ಬೇ ನಿಮಗೆ ಏನು ವಿಶ್ ಇದೆ, ಏನು ಕೋರಿಕೆ ಇದೆ ಅದನ್ನು ಹೇಳ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಒಂದು ಆಲ್ರೆಡಿ ನೆರವೇರಿರೋ ಥರ ಅಂದ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಅಫರ್ಮೇಷನ್ಸ್ನ ಹೇಳ್ಕೊಂಡು ನಂತರ ಈ ಲಾಸ್ಟ್ ಪಾರ್ಟ್ನ ಮರಿಬೇಡಿ. ಅದೇನು ಅಂದರೆ ಗ್ರ್ಯಾಟಿಟ್ಯೂಡ್. ಈ ಕೃತಜ್ಞತೆ ಅನ್ನೋದು ತುಂಬ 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 ಮುಖ್ಯ. ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿನೂ ಈ ಕೃತಜ್ಞತೆ ಅನ್ನೋದು ಇರಲೇಬೇಕು.
ಯಾಕೆಂದರೆ ಈ ಕೃತಜ್ಞತೆ ಅನ್ನೋದು ನಮಗೆ ಇನ್ನಷ್ಟು ಸಮೃದ್ಧಿನ ತಂದುಕೊಡುತ್ತೆ. ಸೊ ನಾವು ಯೂನಿವರ್ಸ್ಗೆ ಮತ್ತು ನಮಗೆ ನಾವು ಪ್ರತಿಯೊಂದಕ್ಕೂ ಕೃತಜ್ಞತೆ ಸಲ್ಲಿಸ್ತಾ ಇರಬೇಕು. ಸೊ ನಮಗೆ ಈ ಮ್ಯಾನಿಫೆ ಮಿರರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿಕೊಂಡು ನಮಗೆ ಖಂಡಿತ ಫಲ ಸಿಗುತ್ತೆ. ಅದಕ್ಕೆ ನಾವು ಡೇ ಒನ್ನಿಂದ ಪ್ರತಿಯೊಂದು ಸಲ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳುವಾಗ್ಲೂ ನಾವು ಕೃತಜ್ಞತರಾಗಿರಬೇಕು, ಕೃತಜ್ಞತೆ ಸಲ್ಲಿಸ್ತಾನೇ ಇರಬೇಕು. ಈ ಮಿರರ್ ಮ್ಯಾನಿಫೆಸ್ಟೇಷನ್ ನನ್ನ ಒಂದು ಜೀವನ ಸಂಗಾತಿ ಥರ ಆಗಿದೆ. ಯಾಕೆಂದರೆ ನಾನು ಪ್ರತಿಯೊಂದು ಸಲ ಎಲ್ಲೇ ಹೋಗಲಿ ಮಿರರ್ನ ನೋಡಿದಾಗ ಸುಮ್ಮನೆ ಹಾಗೆ ನೋಡಿ ಹೀಗೆ ತಿರುಗಲ್ಲ. ಅದು ಒಂದು ಸೆಕೆಂಡ್ ಅಥವಾ ಟೂ ಸೆಕೆಂಡ್ಸ್ ಆದರೂ ಸರಿ ಈ ನನ್ನ ಯಾವುದೋ ಒಂದು ಪಾಸಿಟಿವ್ ಅಫರ್ಮೇಷನ್ ಅಂದ್ಕೊಂಡು ಅದಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ರೀತಿ ನನ್ನ ಪ್ರತಿಯೊಂದು ಕನಸು ನನಸಾಗ್ತಾ ಬರ್ತಾನೇ ಇದೆ. ಆದ್ದರಿಂದ ನಾನು ಇದನ್ನು ಸಂತೋಷವಾಗಿ ನಿಮ್ಮ ಜೊತೆ ಹಂಚಿಕೊಂಡೆ. ಈಗ ನನಗೆ ನಾನು ಅಂದ್ಕೊಂಡಿದ್ದು ಎಲ್ಲ ನನ್ನ ಕನಸೆಲ್ಲ ನನಸಾಗಿದೆ ಅಂದರೆ ನಿಮ್ಮದು ಕೂಡ ಹಾಗೇ ಆಗತ್ತೆ ಅಲ್ವಾ? ಸೊ ಖಂಡಿತ ಮಾಡಿ, ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸ್ಕೊಳ್ಳಿ, ಸುಖವಾಗಿರಿ, ಸಂತೋಷವಾಗಿರಿ, ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಟಾಪಿಕ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.